ಕೆಲವೊಂದು ದೇವರ ಹೇಳೋರು ಬರ್ತಾರೆ, ಅವರು ಅವ್ರು ಬರ್ತಾರೆ ಬರ್ತಾರೆ ಅವ್ರು ಬಂದಪ್ಲೆ ಅವ್ರು ನೋಡ್ತಾರೆ ಗಿರಾಕಿಗಳನ್ನ. ಆ ಗಿರಾಕಿಗಳು ನೋಡಿ ದೇವ್ರ ಹೇಳ್ತಾರೆ ಅವ್ರು, ಏನಕತಿಯಪ್ಪ ಏನಕತಿಯವ್ವ ಅಂದ. ಯಪ್ಪ ಮನ್ಯಾಗ ಎಲ್ಲ ಭಾಳ ಕಡಾಟ್ರಿ, ಎಲ್ಲ ಬಂದಂಗೆ ಆಕೈತಿ, ಬರ್ಬಸ್ಸಾಕೈತ್ರಿ. ಹುಡುಗ ಮಾತು ಕೇಳವಲ್ಲ, ಅವ ಅಂತೂ ಕುಡ್ದು ಕುಡ್ದು ಅಡ್ಡಾಡಕೈತಿ ಅನ್ನ. ಏನು ಮಾಡ್ಬೇಕ್ರಿ ಯಪ್ಪ, ಸುಖ ಆಗವಲ್ದ ಅಂತಂದಾಗ ಅವ ದೇವ್ರ ಹೇಳ್ತಾನೆ, ಬಾಯ್ಲಿ ಕವಡಿ ತಗೋತಾನೆ, ಕವಡಿ ಕವಡಿ ತಗೋತಾನೆ, ಒಗಿತಾನೆ. ಹಾ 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 ಗಾಬ್ರ್ಯಾಕರ ಅವ್ರು, ಹಾ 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 ಅಂದ ಗಾಬ್ರ್ಯಾಕರ್. ಮತ್ತೊಮ್ಮೆ ತಂದು ಒಗಿತಾನೆ. ಆ ಏನಿಲ್ವ ಇದು ನಿಮ್ಮ ಮನ್ಯಾಗ ಮಾಡ್ಸ್ಯಾರ, ನಿಮ್ಮ ಮನ್ಯಾಗ ಮಾಡ್ಸ್ಯಾರ, ಬ್ಯಾರೆ ಯಾರು ಅಲ್ಲ, ಮತ್ತು ನಿಮ್ಮ ಸಮೀಪ ಇದ್ದವ್ರು ಮಾಡ್ಸ್ಯಾರ. ಹತ್ತಿ ನೋಡ್ರಿ ಬೆಂಕಿ, ಯಾರು ಇಲ್ಲ, ನಿಮ್ಮ ಸಮೀಪ ಇದ್ದವ್ರು ಮಾಡ್ಸ್ಯಾರ. ಅದಕ್ಕೆ ಏನು ಮಾಡ್ಬೇಕ್ರಿ ಅಪ್ಪ? ಅದಕ್ಕೊಂದು ಕೆಲವೊಂದು ಸಾಮಾನು ಅದಾವು, ಅವೆಲ್ಲ ಸಾಮಾನು ತಂದು ಕೊಟ್ರೆ ನಾ ಎಲ್ಲ ಏನು ಮಾಟ ಮಾಡ್ಸ್ಯಾರಲ್ಲ ಅವ್ರನ್ನೆಲ್ಲ ಬರಬಾದ ಮಾಡಂಗೆ ನಿಮ್ಮ ಮನ್ಯಾಗ ನಿಮ್ಗೆ ಕೇಳಂಗೆ ಮಾಡ್ತೀನಿ, ಮಾಡ್ರಿಯಪ್ಪ. ಅದಕ್ಕೆ ಎಷ್ಟು ಖರ್ಚು ಬರ್ತೈತಿ ರೀ? ಒಂದು ಇಪ್ಪತ್ತೈದು ಸಾವಿರ ಬರ್ತೈತಿ ಅಂದ್ರೆ ಇಪ್ಪತ್ತೈದು ಸಾವಿರ ಬರ್ತೈತಿ. ಅವೆಲ್ಲ ಸಾಮಾನು ತರ್ಬೇಕಾಕೈತಿ. ಹಿಂಗ್ರಿ ನೀವೇ ಸಾಮಾನು ತೊಗೊಂಬರ್ರಿ, ಅಷ್ಟೇನು ಖರ್ಚು ಬರಂಗಿಲ್ಲ ಅಂದ್ರೆ. ಅವ್ರಂದರು ನಮ್ಗೆ ಸಾಮಾನು ಗೊತ್ತಾಗಂಗಿಲ್ಲ ಬಿಡಂಗಿಲ್ಲ ರೀ, ಯಾವ ತರ್ಬೇಕು ಬಿಡ್ಗು, ನಿಮ್ಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ತೀವಿ ರೀ, ನೀವೇ ತೊಗೊಂಬರ್ರಿ, ನೀವೇ ಮಾಡಿರಿ ಅಂತ ತಂದ್ರಪ್ಪ. ಅವ್ರು ತಂದು ನಿಂಬೆಕಾಯಿ ಅದೋ ಇದೋ ಅಂತ ಆರೋಗ್ಯ ತಂದು ನಿಂಬೆಕಾಯಿ ತಂದು ಅವ್ರ ಮುಂದೆ ಹೋದಂಗೆ ಮಾಡಿದ. ಹೋದಂಗೆ ಮಾಡಿ ಈ ನಿಂಬೆಕಾಯಿ ಒಂದಿನ ಹತ್ತಿರ ಇಟ್ಕೋ, ಇದೊಂದು ನಾಲ್ಕು ಹಾದಿ ಕೂಡ್ದಲ್ಲಿ ಹೆಚ್ಚು ಹೋಗಿ ಏನ ಇದೇನು ಕೊಟ್ಟಿನಲ್ಲ ಇದ್ರ ಮನ್ಯಾಗ ಕಟ್ಟು ಅಂದ್ರೆ ಕಡಿಮೆ ಆಕೈತಿ. ಹಿಂಗೆ ಈ ದೇವರ ಹೇಳೋರು ಏನು ಮಾಡ್ತಾರೆ ಅಂದ್ರೆ ಕೆಲವು ಮಂದಿ ಉದರ ನಿಮಿತ್ತಂಬು ಕೃತವೇಷಂ ಅನ್ನೋ ರೀತಿ ಒಳಗೆ ಈ ಬಂದಿರತಕ್ಕಂಥ ತೀರ್ಥರನ್ನು ಅಟ್ರ ಮಾಡ್ತಾರೆ, ಮತ್ತಟ್ ಮತ್ತತ್ತ ಹದಿ ಹದಿಗೆಡಿಸ್ಬಿಡ್ತಾರೆ. ಅದಕ್ಕೆ ದೇವರ ಸಮಾನವಾಗಿರ್ತಕ್ಕಂಥ ಮಾತುಗಳು ಎಲ್ಲಿ ನಡೀತಾವೆ, ದೇವರ ಸಮಾನವಾಗಿರ್ತಕ್ಕ ನೀತಿ ಎಲ್ಲಿ ನಡಿತೈತಿ, ಅಲ್ಲಿ ನಾವು ಹೋಗಬೇಕು ಹೊರತು ಅಂತಿಂತಲ್ಲಿ ಹೋಗಿ ಅದನ್ನು ಇದನ್ನು ಕೇಳಿ ನೋಡಿರಲ್ಲ, ನಿಮಗೆಲ್ಲ ಗೊತ್ತೈತಿ, ಟಿ ವ್ಯಾಗ ನೋಡಿರಿ, ವಾಸ್ತು ವಾಸ್ತು ನೋಡಿರಲಿ ಹೆಂಗೆ ಹಾಕಿದ್ರ ಹಂಗೆ ಡಮ್ ಹುಬ್ಬಳ್ಯಾಗ.
ಎಲ್ಲರನ್ನು ಬೋಡ್ಸಿದ ಒತ್ತಾಟ್ಗಿಂತ ಎಲ್ಲರನ್ನು ಬೋಡ್ಸಿದ. ಕೊನೆಗೆ ಬಂತ ಅವಂಗ ದಾಳಿ ಎಲ್ಲಿ ಹೋತು ವಾಸ್ತವ ಅಂತ. ಅದಕ್ಕೆ ಬಾರದು ಬಪ್ಪದು, ಬಪ್ಪದು ತಪ್ಪದು. ಏನು ಬರಬೇಕಾಗಿತ್ತು ಅದು ಬಂದತ್ತಿರ್ತತಿ, ಬಂದ್ರೆ ತಪ್ಸಕ್ಕಾಗಂಗಿಲ್ಲ. ಬರಬಾರದು ಎಂದೂ ಬರಂಗಿಲ್ಲ. ಅದಕ್ಕೆ ಬಾರದು ಬಪ್ಪದು, ಬಪ್ಪದು ತಪ್ಪದು ಕೂಡಲ ಸಂಗಮ ದೇವ. ಇದನ್ನು ತಿಳ್ಕೊಂಡು ಸಂಸಾರ ಮಾಡಿದರೆ ಭಾಳ ಹಗರ ಆಗಿಬಿಡ್ತೈತಿ. ನೀವೆಲ್ಲ ಗುಡ್ಡನ ಹೊತ್ಕೋತೀರಿ ಮೈ ಮೇಲೆಲ್ಲ, ಅದು ಹೊತ್ಕೊಂಡು ಇದು ಹೊತ್ಕೊಂಡು ಮೈ ಮೇಲೆ ವಜ್ಜಾಗಿ ಎತ್ತಿ ಹೋಗಿ. ಅದಕ್ಕೆ ಏನೇನೂ ಮಾಡಕ್ಕೆ ಹೋಗಬೇಡ್ರಿ. ಆನಂದವಾಗಿ ದುಡಿರಿ, ಆನಂದವಾಗಿ ಊಟ ಮಾಡಿರಿ, ಆನಂದವಾಗಿ ನಿದ್ದೆ ಮಾಡಿರಿ. ಅಂದಾಗ ಯಾವಾಗ ನಿಮ್ಗೆ ಆನಂದ ಸಿಗ್ತೈತಲ್ಲ, ಅದು ಮಹತ್ವವಾಗಿರ್ತಕ್ಕಂಥದ್ದು. ನೀವು ಏನೇನ್ರ ಮಾಡಕ್ಕೆ ಹೋಗಿ ಏನೇನ್ರ ಹಾಕಿರಿ, ಅದಕ್ಕೆ ಹಾಸಿಗೆ ದಟ್ಟು ಕಾಲು ಚಾಚಿರಿ, ಹಾಸಿಗೆ ಎಟ್ಟೈತೆ ಅಟ್ಟ ಕಾಲು ಚಾಚ್ರಿ ಅಂದ್ರೆ ನಿಮ್ಮ ಸಂಸಾರ ಸುರುಳಿ ತಕ್ಕೈತಿ.